ಕಾಂಗ್ರೆಸ್ ಗೌರ್ಮೆಂಟ್ ಏನು ಪಂಚ ಗ್ಯಾರಂಟಿ ಕೊಟ್ಟಿದೆ, ಆ ಸಲುವಾಗಿ ಈ ಸಲ ಕಾಂಗ್ರೆಸ್ಗೆ ಮತ ನೀಡಬೇಕಂತೇಳಿ ನನ್ನ ಅಭಿಪ್ರಾಯ.
5 ಗ್ಯಾರಂಟಿ ಅವು ಅವರು ಓಟಿನ ಸಲುವಾಗಿ ಕೊಟ್ಟಾರ ಗ್ಯಾರಂಟಿ.
ಕೇಂದ್ರ ಸರ್ಕಾರದಾಗ ಅಕ್ಕಿ ಇಲ್ಲ ಅಂತಾರ, ಆದ್ರೂ ಕೂಡ ಇವತ್ತಿನ ದಿವಸ 22 ರೂಪಾಯಿ ಕೆಜಿ ಅದೇ ಸ್ಟೋರ್ ಅಕ್ಕಿನ ಬೆಂಗಳೂರಲ್ಲಿ ಮೋದಿ ಫೋಟೋ ಇಟ್ಟು ಮಾರ್ತಾ ಇದಾರೆ.
ನಾವು ಮೋದಿಗೋಸ್ಕರ ಶ್ರೀರಾಮುಲು ಅವ್ರಿಗೆ ಹಾಕ್ತಿರೋದು ಇವಾಗ. ಮೋದಿನೇ ಬೇಕು ನಮಗೆ ಅಷ್ಟೇ.
ಸರ್, ಮೋದಿ ನೋಡಿ ಎಲ್ಲಿಂದ ಓಟ್ ಹಾಕನ್ ಸರ್? ಮೋದಿ ನೋಡಿ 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 ಸಾಕಾಗ್ಬಿಟ್ಟೈತೆ.
200 ರೂಪಾಯಿ ಮಾಡ್ಯಾನ ಕುಡಿಯೋದು. ಒಂದು BP ತಗೊಂಡ್ರ, ಅರ್ಧ BP ತಗೊಂಡ್ರ 100 ರೂಪಾಯಿ, ಒಂದ್ ತಗೊಂಡ್ರೆ 200 ರೂಪಾಯಿ ಕುಡಿಯೋದು ಡ್ರಿಂಕ್ಸ್.
ದುಪ್ಪಟ್ಟು ಮಾಡ್ತು ಅಂದ್ರೆ ರೈತರ ಆದಾಯ ಎಲ್ಲಿ ಆಗಿದೆ? 10 ವರ್ಷದಿಂದ ಏನಾಗಿದೆ?
ನನ್ನ ಹತ್ರ ದುಡ್ಡು ಕಿತ್ಕೊಂಡು ನನ್ನ ಹೆಂಡತಿಗೆ 2000 ಕೊಡ್ತಾರೆ.
ಭೂಮಿ ಇದ್ದವ್ರು ಸಾಮಾನ್ಯದವ್ರಿಗೆ 4-4 ಸಾವಿರ ಹಾಕ್ಯಾರ, ಇಲ್ದವ್ರಿಗೆ ಏನ್ ಹಾಕ್ಯಾರ ಹೇಳಿ ಸರ್? ನಾವು
ತುಕಾರಾಮ್ ಅವರು ಇವಾಗ MLA ಇದಾರ, ಅಲ್ಲೇ ಅದು ನೋಡ್ಕೊಂಡ್ರೆ ಸಾಕಾಯ್ತು ಅವರು. ಮತ್ತೆ ಇಲ್ಲಿ MP ಬಂದಾರ, ಮತ್ತೆ ಇಲ್ಲಿ MP ಇದ್ರೆ ಅಲ್ಲಿ ಮತ್ತೆ ರಾಜೀನಾಮೆ ಕೊಡ್ಬೇಕಾಗತ್ತೆ.
ಬಿಜೆಪಿ ಫಸ್ಟಿಗೆ ಬಂದಿತ್ತು, 15 ವರ್ಷ ಏನ್ ಮಾಡ್ಯಾರ ಅವ್ರು? ಬಡವರಿಗೆ ಏನ್ ಕೊಟ್ಟಾರ?
ಅದು ಕಾಂಗ್ರೆಸ್ನವರು ಅವ್ರು ಮಾಡಿದ ಲೆಕ್ಕ ನೋಡಿದ್ರೆ ಇದೇನಲ್ಲ ಅದು. 28 ರೂಪಾಯಿ ಇದ್ದಾಗಿಂದ ಅವರು ಬಂದು ಒಂದೇಟಿಗೆ 90, 92 ರೂಪಾಯಿವರೆಗೂ ಮಾಡಿದ್ರು. 10 ವರ್ಷದಿಂದ ಏನು 12 ರೂಪಾಯಿ ಜಾಸ್ತಿ ಆಗಿದೆ, ಅದೇನು ದೊಡ್ಡದಲ್ಲ.
ಇಲ್ಲ, Ballari ಅವರೇ ಆದ್ರೂ ಕೂಡ ಅವ್ರ ಪಕ್ಷ ಸರಿ ಇಲ್ಲ ಸರ್. ಅವರು ಆದ್ರೆ ಕೆಲಸ ಮಾಡ್ತಾರೆ. ಶ್ರೀರಾಮುಲು ಅವರು ಪಕ್ಷ ಸರಿ ಇಲ್ಲ, ಪಕ್ಷ ಕೆಲಸ ಮಾಡ್ಬೇಕಲ್ಲ.
Ballari ಲೋಕಸಭೆ ಚುನಾವಣೆ ಪ್ರಯುಕ್ತ ಇವತ್ತು ನಾವು Ballari ಯಲ್ಲಿದ್ದೇವೆ. ಮತದಾರರ ಒಲವು ಯಾವ ಪಕ್ಷಕ್ಕೆ ಇದೆ ಎಂದು ಮತದಾರರಲ್ಲಿ ಕೇಳೋಣ.
ಸರ್, ಈ ಸಲ ಚುನಾವಣೆಯಲ್ಲಿ 100ಕ್ಕೆ 100 ನಮ್ಮ Ballari ಕ್ಷೇತ್ರದಾಗ ತುಕಾರಾಮ್ ಅವ್ರು ಗೆಲ್ತಾರೆ ಸರ್. ಈಗ ಅಕ್ಕಿ ಕೊಡ್ತಾ ಇದ್ರು ಈ ಕೇಂದ್ರ ಸರ್ಕಾರ, ಅವಾಗ್ಲಿಂದಾನೇ, ರಾಜೀವ್ ಗಾಂಧಿ ಇದ್ದಾಗ್ಲಿಂದಾನೇ 10 ಕೆಜಿ ಕೊಡ್ತಾ ಇತ್ತು. ದುಡ್ಡು ಕೊಟ್ಟು ಮತ್ತೆ ಅಕ್ಕಿ ತಗೊಳೋದಲ್ದೆ ಮತ್ತೆ ಅವ್ರು ಕೇಂದ್ರ ಸರ್ಕಾರದಾಗ ಅಕ್ಕಿ ಇಲ್ಲ ಅಂತಾರ, ಆದ್ರೂ ಕೂಡ ಇವತ್ತಿನ ದಿವಸ 22 ರೂಪಾಯಿ ಕೆಜಿ ಅದೇ ಸ್ಟೋರ್ ಅಕ್ಕಿನ ಬೆಂಗಳೂರಲ್ಲಿ ಮೋದಿ ಫೋಟೋ ಇಟ್ಟು ಮಾರ್ತಾ ಇದಾರೆ. ಇದು ಯಾವ ನ್ಯಾಯ? ಇದು ಯಾರು ಕೇಳೋರಿಲ್ಲ. ಮಾತೆತ್ತಿದ್ರೆ ಹಿಂದುತ್ವ ಹಿಂದುತ್ವ. ಸರ್, ನಾವು ಹಿಂದುತ್ವದಾರೆ, ಹಿಂದೂಗಳೇ. ಅದನ್ನ ನಾವು ಹಿಂದುತ್ವ ಬೆಳೆಸ್ತೀವಿ ಬೆಳೆಸ್ತೀವಿ ಎಂಬುದೇನಿಲ್ಲ, ಆಲ್ರೆಡಿ ಬೆಳೀತಾ ಇದೆ. ಅದನ್ನ ಸುಮ್ನೆ ಕಪ್ಚುಕ್ಕಿ ತರೋದು, ಹಿಂದೂ ಮುಸ್ಲಿಂ ಅಣ್ಣ ತಮ್ಮಳುಗಳಿಗೆ ಬಂದು ನೋಡಕ್ ಬೆಂಕಿ ಇಡೋದು. ಸರ್, ಮೋದಿ ನೋಡಿ ಎಲ್ಲಿಂದ ಓಟ್ ಹಾಕನ್ ಸರ್? ಮೋದಿ ನೋಡಿ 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 ಸಾಕಾಗ್ಬಿಟ್ಟೈತಿ. ಮೋದಿ ಅವಾಗ ಇದೇ 2011ರಾಗ ನಮ್ಮ ಒಬ್ಬ ಭಾರತ ಪ್ರಜೆಗೆ 70 ವರ್ಷ ಇವರು ಸರ್ಕಾರ ಮಾಡಿದ್ರು ಕೂಡ 50,000 ರೂಪಾಯಿ ಸಾಲ ಇರೋದು. ಇವರು 10 ವರ್ಷದಲ್ಲಿ 1.5 ಲಕ್ಷ ರೂಪಾಯಿ ಪರ್ ಹೆಡ್ ಸಾಲ ಇಟ್ಟಿದ್ದಾರೆ. ಯಾರು ಕೇಳ್ಬೇಕು ಇದನ್ನ? ಯಾರು ಕೇಳ್ಬೇಕು? ಜನ ಯಾರು ಕೇಳಲ್ಲ. ಮಾತೆತ್ತಿದ್ರೆ ಮೋದಿ ಮೋದಿ. ಏನ್ ಮಾಡ್ಯಾನ್ ಮೋದಿ?
ಕಾಂಗ್ರೆಸ್ ಆಳ್ಯಾರಲ್ರಿ, ಆಗಲೇ 50-60 ವರ್ಷ ಅವ್ರು ಆಳಿದ್ದಾರೆ. ಮತ್ತೆ ಇದೊಂದು ಇವ್ರಿಗೊಂದು ಅವಕಾಶ ಕೊಡ್ಬೇಕಲ್ಲ. ನೀವೇನು 10 ವರ್ಷ ಇವ್ರು ಅಭಿವೃದ್ಧಿ ಕಾರ್ಯ ಮಾಡ್ಯಾರಲ್ಲ ದೇಶದ ಸಲುವಾಗಿ. ಆಮೇಲೆ ಫೈನಾನ್ಸ್ ಇಂದೆಲ್ಲ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಿದಾರೆ. ಆಮೇಲೆ ವಿದೇಶಾಂಗದ ಕೂಡ ಒಳ್ಳೆ ಇದು ಮಾಡ್ಯಾರ, ಅವೆಲ್ಲ ಒಳ್ಳೆ ಕೆಲಸ ಮಾಡಿದಾರೆ. 5 ಗ್ಯಾರಂಟಿ ಅವು ಅವರು ಓಟಿನ ಸಲುವಾಗಿ ಕೊಟ್ಟಾರ ಗ್ಯಾರಂಟಿ. ಅವು ಈಗ ಫ್ರೀ ಬಸ್ ಮಾಡ್ಯಾರ. ಸ್ಟೂಡೆಂಟಿಗೆ ಭಾಳ ತ್ರಾಸ ಆಗೈತೆ. ಯಾವ ಬಸ್ ನೋಡಿದ್ರೆ ಫುಲ್ ಇರ್ತಾವೆ. ಹಂಗಾಗಿ ಸ್ಕೂಲು ಕಾಲೇಜ್ ಹೋಗೋ ಹುಡುಗರಿಗೆ ಭಾಳ ತ್ರಾಸ ಆಗೈತೆ.
ಕಾಂಗ್ರೆಸ್ನೇ ಬರ್ಬೇಕ್ರಿ. ಕಾಂಗ್ರೆಸ್ ಬಂದ್ರೆ ಮತ್ತೆ ಎಲ್ಲರಿಗೆ ಸವಲತ್ತು ಕೊಟ್ಟಾರ. ಮುದಿಯರಿಗೆ ಎಲ್ಲರಿಗೆ ಪಿಂಚಣಿ ಬರ್ತೈತಿ. ಮತ್ತೆ 2000 ಹೆಣ್ಮಕ್ಳಿಗೆ ಎಲ್ಲರಿಗೆ 2000 ಕೊಟ್ಟಾರ, ಫ್ರೀ ಬಸ್. ಮತ್ತೆ ಮುದಿಯರಿಗೆ ಎಲ್ಲರಿಗೆ ಸಂಬಳ ಬರಂಗ ದಾರಿ ಕೊಟ್ಟಾರ. ಮತ್ತೆ ಗೃಹಲಕ್ಷ್ಮಿ ಬರ್ತೈತಿ, ಎಲ್ಲ ಸವಲತ್ತು ಕೊಟ್ಟಾರ. ಬಿಜೆಪಿ ಫಸ್ಟಿಗೆ ಬಂದಿತ್ತು, 15 ವರ್ಷ ಏನ್ ಮಾಡ್ಯಾರ ಅವ್ರು? ಬಡವ್ರಿಗೆ ಏನ್ ಕೊಟ್ಟಾರ?
ನಾವು ಮೋದಿಗೋಸ್ಕರ ಶ್ರೀರಾಮುಲು ಅವ್ರಿಗೆ ಹಾಕ್ತಿರೋದು. ಇವಾಗ ಮೋದಿನೇ ಬೇಕು ನಮಗೆ ಅಷ್ಟೇ. ಪೆಟ್ರೋಲ್ ರೇಟ್ ಅದು ಸೆಂಟ್ರಲ್ ಇಂದ ಇದೆ, ಇವ್ರದ್ದೇನು ಅಷ್ಟೇ, ಇವ್ರೇನ್ ಮಾಡಿಲ್ಲ ರಾಜ್ಯದಿಂದ. ಅದು ಕಾಂಗ್ರೆಸ್ನವರು ಅವ್ರು ಮಾಡಿದ ಲೆಕ್ಕ ನೋಡಿದ್ರೆ ಇದೇನಲ್ಲ ಅದು. 28 ರೂಪಾಯಿ ಇದ್ದಾಗಿಂದ ಅವರು ಬಂದು ಒಂದೇಟಿಗೆ 90, 92 ರೂಪಾಯಿವರೆಗೂ ಮಾಡಿದ್ರು. ಹತ್ತು ವರ್ಷದಿಂದ ಏನು 12 ರೂಪಾಯಿ ಜಾಸ್ತಿ ಆಗಿದೆ, ಅದೇನು ದೊಡ್ಡದಲ್ಲ.
ಕಾಂಗ್ರೆಸ್ ಗೌರ್ಮೆಂಟ್ ಏನು ಪಂಚ ಗ್ಯಾರಂಟಿ ಕೊಟ್ಟಿದೆ, ಆ ಸಲುವಾಗಿ ಈ ಸಲ ಕಾಂಗ್ರೆಸ್ಗೆ ಮತ ನೀಡಬೇಕಂತೇಳಿ ನನ್ನ ಅಭಿಪ್ರಾಯ. ಬಿಜೆಪಿ ಏನ್ ಮಾಡಿದೆ? ಯುವಕರಿಗೆ ಏನ್ ಮಾಡಿದೆ? ಉದ್ಯೋಗ ಕಟ್ಟಿದೆಯಾ? ಅದೇ ರೀತಿಯಾಗಿ ನಾವು ಕಾಲೇಜ್ ಓದ್ತಕ್ಕಂತ ಸ್ಟೂಡೆಂಟ್ಗಳಿಗೆ ಯಾವುದೇ ಲಾಭ ಇಲ್ಲ ನಮ್ಗೆ. ಈಗ ಸಿದ್ದರಾಮಯ್ಯ ಸರ್ಕಾರ karnataka ದಾಗ ಬಂದ್ಮೇಲೆ ವಿದ್ಯಾರ್ಥಿಗಳಿಗೆ ಕೂಡ 3,000 ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅದರ ಸಲುವಾಗಿ ನಮ್ಮ ಅಭಿಪ್ರಾಯ ಕಾಂಗ್ರೆಸ್ಗೆ ಮತ ನೀಡಬೇಕಂತೇಳಿ.
ನಮ್ಮ ಅಭಿಪ್ರಾಯ ದೇಶನ ಕಾಪಾಡೋದು ಮತ್ತೆ ದೇಶ ಬಗ್ಗೆ ಅಭಿವೃದ್ಧಿ ಮಾಡೋದು. ಹಂಗಾಗಿ ನಾವು ಈ ಸಾರಿ ಮೋದಿ ಸಪೋರ್ಟ್ ಮಾಡ್ತೀವಿ. ತುಕಾರಾಮ್ ಅವರು ಇವಾಗ MLA ಇದಾರೆ, ಅಲ್ಲೇ ಅದು ನೋಡ್ಕೊಂಡ್ರೆ ಸಾಕಾಯ್ತು ಅವರು. ಮತ್ತೆ ಇಲ್ಲಿ MP ಬಂದಾರ, ಮತ್ತೆ ಇಲ್ಲಿ MP ಇದ್ರೆ ಅಲ್ಲಿ ಮತ್ತೆ ರಾಜೀನಾಮೆ ಕೊಡ್ಬೇಕಾಗತ್ತೆ. ಮತ್ತೆ ಬಡವ್ರ ರೊಕ್ಕ ದುಡ್ಡು ಖರ್ಚಾಗುತ್ತೆ ಮತ್ತೆ election ಗೆ. ಆಮೇಲೆ ನಾವು ಮೋದಿ ಅಂದ್ಮೇಲೆ ನಾವು ಶ್ರೀರಾಮುಲುಗೆ ಸಪೋರ್ಟ್ ಮಾಡ್ತೀವಿ.
ಬಿಜೆಪಿ ಮೋದಿ ಬಂದು ಏನ್ ಮಾಡ್ಯಾನ? ಎಲ್ಲ ಜಾಸ್ತಿ ಮಾಡ್ಯಾನ, ತರಕಾರಿ ಎಲ್ಲ ರೇಷನ್ ಎಲ್ಲದೂ ಜಾಸ್ತಿ ಮಾಡ್ಯಾನ, ಪೆಟ್ರೋಲ್ ಜಾಸ್ತಿ ಮಾಡ್ಯಾನ, ಡೀಸೆಲ್ ಜಾಸ್ತಿ ಮಾಡ್ಯಾನ. ಸಿದ್ದರಾಮಯ್ಯ ಆದ್ರ ಬಡವ್ರಿಗೆ ಹೆಲ್ಪ್ ಮಾಡ್ತಾನ.
ಮೊದಲು ಕಾಂಗ್ರೆಸ್ ಹಾಕಿವಿ MLAಗೆ. ಈ ಸಲ ಕೆಲಸಗಳು ಆಗಲಿಲ್ಲ, ಅದಕ್ಕೆಲ್ಲ ಈ ಸಲ ಬಿಜೆಪಿ ಹಾಕ್ತೀವಿ ನಾವು.
ಬಿಜೆಪಿ ಬಂದಾಗಿಂದ ನಾವೇ ನೋವು ಅನುಭವಿಸ್ಬಿಟ್ಟಿದೀವಿ. ಅದರಿಂದ ಬರೀ ಸೌಕರ್ಯಗೆ ಲಾಭನ ಹೊರತು ಬಡವರಿಗಂತೂ ಇಲ್ಲ. ನಾನ್ ಕಂಡಿದ್ದಂತೂ ಕೇಳಿದ್ರಿ. ಶ್ರೀರಾಮುಲು ನಿಂತಿದ್ದಾರೆ. ಹೋದ್ ಸರಿ ಸೋತ್ರಲ್ಲ, ಏನಕ್ಕೆ ಸೋತಿದ್ದಂದ್ರೆ ಜನಕ್ಕೆ ಬಿಜೆಪಿ ಅವಲೇ ಬೇಸತ್ತು ಹೋಗ್ಬಿಟ್ಟತ್ರಿ. ಬಿಜೆಪಿ ನಮಗ್ ಕೂಡ ಬೇಸತ್ತು ಹೋಗ್ಬಿಡತ್ತೆ. ಸಾಕ್ರಿ, ಕಾಂಗ್ರೆಸ್ ಬರ್ಲಿ ನಮ್ಗೆ ಒಟ್ಟ.
ಬರ್ಲೇಬೇಕು, ಮೋದಿ ಬಂದೇ ಬರ್ತಾನ. ಕಾಂಗ್ರೆಸ್ ಬಂದು ಬಂದು ಮಂತನ್ ತಕೊಂಡೋಗಿ ನಾವು ಮಳೆ ಇಲ್ಲ, ಬೆಳೆ ಇಲ್ಲ, ರೈತರಿಗೆ ಏನಿಲ್ಲ. ಏನಾದ 2000 ರೂಪಾಯಿ ಹಾಕ್ತಾನೆ, ಎದಕ್ ಹಾಕ್ತಾನ? 200 ರೂಪಾಯಿ ಮಾಡ್ಯಾನ ಕುಡಿಯೋದು. ಒಂದ್ BP ತಗೊಂಡ್ರ, ಅರ್ಧ BP ತಗೊಂಡ್ರ 100 ರೂಪಾಯಿ, ಒಂದ್ ತಗೊಂಡ್ರೆ 200 ರೂಪಾಯಿ ಕುಡಿಯೋದು ಡ್ರಿಂಕ್ಸ್.
ಫ್ರೀ ಮಾಡ್ಯಾನ, ಬಸ್ ಫ್ರೀ ಮಾಡ್ಯಾನ, ದುಡ್ಡು ಬರ್ತೈತಿ, ಮತ್ತೆ ಅಕ್ಕಿ ರೊಕ್ಕನೂ ಬರ್ತೈತಿ, ಎಲ್ಲ ಅನುಕೂಲ ಮಾಡ್ಯಾನಲ್ಲ ಹೆಣ್ಮಕ್ಳಿಗೆ. ಇನ್ನು ಮುಂದೆ ಅದು election ಇದು ಆದಾಗ ಮತ್ತೆ ಏನಾಗುತ್ತೆ ಗೊತ್ತಿಲ್ಲ. ಅದೇ ಕರೆಂಟ್ ಫ್ರೀ, ಅಕ್ಕಿ ದುಡ್ಡು 2,000 ಹೆಣ್ಮಕ್ಳಿಗೆ ಫ್ರೀ, ಅಷ್ಟೆಲ್ಲ ಮಾಡ್ಯಾನ. ಬಿಜೆಪಿ ಮಾಡ್ಯಾರ ಅವ, ಆದ ಇದಿಷ್ಟು ಅನುಕೂಲ ಏನು ಇಲ್ಲಲ್ಲ ಸರ್.
ಎಲ್ಲರ ಜನರು ಏನಂತಾರೆ ಅಂದ್ರೆ, ಈ ಒಂದು MLA ಚುನಾವಣೆ ಮೇಲೆ ಲೋಕಸಭಾ ಚುನಾವಣೆಯಲ್ಲಿ ದೇಶದ ವಿಚಾರ ಅಂತ ಬಂದಾಗ ಇವರು ಅಂದ್ರೆ ಸ್ಟ್ರಾಂಗ್ ಲೀಡರ್ ಅಂತ ನೋಡ್ತಾ ಇದ್ದಾರೆ ಜನರು. ಯಾರಪ್ಪ ಸ್ಟ್ರಾಂಗ್ ಲೀಡರು? ಮೋದಿ. ಅದೇ ತರ ಈ ತರ ಎಲ್ಲಾ ಕಡೆ ನೋಡ್ತಾ ಇದ್ರೆ ಏನಪ್ಪಾ ಅಲ್ಲಿ ನಮಗ್ ಮೋದಿ ಸ್ಟ್ರಾಂಗ್ ಲೀಡರ್, ಲೀಡರ್ಸ್ ನೋಡ್ಬಿಟ್ಟು ಓಟ್ ಹಾಕ್ತಾ ಇದ್ದಾರೆ. ಎದುರುಗಡೆ ಎಷ್ಟೊಂದು ಪಕ್ಷ ಜನ ಇದ್ರಲ್ಲ, ಅಲ್ಲಿ ಯಾರು ಪ್ರಧಾನಿ ಅಭ್ಯರ್ಥಿ ಅಂತವ್ರಿಗೆ ಯಾರು ಘೋಷಣೆನೇ ಇಲ್ಲ. ಕಾಂಗ್ರೆಸ್ ಪ್ರಣಾಳಿಕೆ ಮತ್ತು ಇದ್ರ ಪ್ರಣಾಳಿಕೆ ನೋಡಿದ್ರೆ ಅವರು ನಾನು ಇದು ತಂದು ಬರ್ತೀನಿ, ನಾನು ಹೊಸತೇನೋ, ನಾವು ಹೊಸತನದೇನಿಲ್ಲ. ಅದೇ ರಿಸರ್ವೇಶನ್, ಅದೇ ಫ್ರೀ, ಅದೇ ಇದು.
ನಾವು ಕಾಂಗ್ರೆಸ್ಗೆ ಎಲ್ಲ ಒಳ್ಳೇದು ಕೊಟ್ಟಾರೆ. ಈಗ ಹೆಣ್ಣು ಮಕ್ಕಳಿಗೆ 2000 ಕೊಟ್ಟಾರ, ಅಕ್ಕಿದು ರೊಕ್ಕ ಹಾಕ್ತಾರ, ಅಕ್ಕಿ ಕೊಟ್ಟಾರ, ಎಲ್ಲ ಇದು ಮಾಡ್ತಾ ಇದಾರ. ಬಿಜೆಪಿ ಬೇಡ ಅಂದ್ರೆ ಈಗ ಬಿಜೆಪಿ ನಮಗೆ ಹೆಣ್ಮಕ್ಳಿಗೆ ಎಲ್ಲರಿಗೆ ಏನು ಕೊಟ್ಟಿಲ್ಲ. ಈಗ ಹಂಗಾಗಿ ನಾವು ಬಿಜೆಪಿಗೆ ಮಾತಾಡಕ್ ಬರೋದಿಲ್ಲ. ಈಗ ನಾವು ಕಾಂಗ್ರೆಸ್ಗೆ ನಾವು ಓಟ್ ಹಾಕ್ಸ್ಬೇಕಂತ ನಮ್ಗೆ ಇದೈತೆ.
ಈ ಒಂದು ದೇಶಕ್ಕೆ ಇನ್ನ ಇನ್ನ ಅತ್ಯ ಅತ್ಯ ಅತಿ ಎತ್ತರದಾಗಿ ಬೆಳಿಬೇಕಂದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕಂಬುದು ಎಲ್ಲ ನಮ್ಮ ಆಸೆ. ಮತ್ತೆ ಶ್ರೀರಾಮುಲು ತುಕಾರಾಮಯ್ಯ ಅವರು, ಇವಾಗ ತುಕಾರಾಮ್ ಆಲ್ರೆಡಿ MLA ಇದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಇದ್ರದ್ದು ಅವಶ್ಯಕತೆ ಇರ್ತಿದ್ದಿಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ಮತ್ತೆ election ನಿಂತಿದ್ದಾರೆ. ಶ್ರೀರಾಮುಲು ಅವರು ಮೊನ್ನೆ MLA election ಅಲ್ಲಿ ಸೋತಿದ್ದಾರೆ. ಅವ್ರಿಗೆ ಒಂದು ಅವಕಾಶ ಕೊಡೋಣ್ರಿ.
ಕಷ್ಟದಲ್ಲಿ ಇರ್ತೀವಿ. ಆ 2000 ಎಂತದಕ್ಕೆ ಉಪಯೋಗ ಆಗ್ತದೆ ಅಂತ ನಾವು ಅನುಭವಿಸಿರೋರಿಗೆ ಗೊತ್ತದ. ನನ್ನ ಮೊಮ್ಮಗಗ ಫೀಸ್ ಕಟ್ಟಕ್ ದುಡ್ಡಿದ್ದಿಲ್ಲ. ಒಂದೇ ಸರಿ 6000 ರೂಪಾಯಿ ಆಗಿತ್ತು. ನನ್ನ ಮೊಮ್ಮಗ 5000 ರೂಪಾಯಿ ಫೀಸ್ ಕಟ್ಟಿ ಬಂದೆ ನಾನು ಹೋಗಿ. 1000 ಸಂಘದಾಗ ಲೋನ್ ತಗೊಂಡಿದ್ದು ಕಟ್ಟಿ ಬಂದೆ. ಇಂಥದ್ದು ಕಷ್ಟ ಅನುಭವಿಸಿವಿ. ಆ ದುಡ್ಡು ಹೆಲ್ಪ್ ಆಗೈತೆ.
ನರೇಂದ್ರ ಮೋದಿ ಬಂದ್ರು ಒಳ್ಳೆ. ನಮ್ಮ ಎಲ್ಲ ರಾಮ ಮಂದಿರ ಎಲ್ಲ ಇಂಪ್ರೂವ್ ಮಾಡ್ಯಾನ. ಅಂತ ವ್ಯಕ್ತಿ ಕಳ್ಕೊಂಡ್ರೆ ನಮ್ಗೆ ಸಿಗೋದಿಲ್ಲ. ಮತ್ತೆ ನಾವ್ ಇವತ್ತು ನರೇಂದ್ರ ಮೋದಿಲಿದ್ದ ಎಲ್ಲ ಬೇಕಾದಷ್ಟು ಇದು ಕಂಡಿವಿ. ಇವತ್ತು ನರೇಂದ್ರ ಮೋದಿಲಿದ್ದ ಇದಾಗಿವಿ. ನರೇಂದ್ರ ಮೋದಿ ಬಂದ್ರೆ ಒಳ್ಳೇದು ನಮ್ಗೆ.
ಬಿಜೆಪಿ ಸರ್ಕಾರ ಇವಾಗ 10 ವರ್ಷದಿಂದ ಬರೇ ಸುಳ್ಳು ಹೇಳಿಕೆ ಅಂತ ಬಂದಿದೆ. 2 ಕೋಟಿ ನೌಕರಿಗೆ ಕೊಡ್ತು ಅಂತ ಹೇಳಿದ್ರು, ಬಟ್ ಯಾರಿಗೆ ನೌಕರಿ ಕೊಟ್ಟಿಲ್ಲ ಇದುವರೆಗೆ. ಆಯ್ತು, ದುಪ್ಪಟ್ಟು ಮಾಡ್ತು ಅಂದ್ರೆ ರೈತರ ಆದಾಯ ಎಲ್ಲಿ ಆಗಿದೆ? 10 ವರ್ಷದಿಂದ ಏನಾಗಿದೆ? ಬಂಡವಾಳಶಾಹಿಗಳಿಗೆ ಮಾತ್ರ ಬರೇ ಕಾಂಟ್ರಾಕ್ಟ್ಗಳು ಕೊಡೋದು. ಇವತ್ತು ಅಂಬಾನಿ ಆಗ್ಲಿ, ಇನ್ನೊಂದಾಗ್ಲಿ, ಯಾರೇ ಆಗ್ಲಿ, ಸಣ್ಣವ್ರು ಯಾರು ಇದು ಮಾಡಂಗಿಲ್ಲ. ಆಮೇಲೆ ಸಣ್ಣ ಸಣ್ಣ ಇಂಡಸ್ಟ್ರಿಯಲ್ಲಿ ಏನಿದೆಯಲ್ಲ, ಈ ನೋಟ್ ಬ್ಯಾನ್ ಮಾಡೋದ್ರಿಂದ ಅವೆಲ್ಲ ಮುಚ್ಚಿ ಬೀದಿ ಪಾಲಾದವು. ಇಂಥ ಇದಕ್ಕೆ ಬಿಜೆಪಿ ಬೆಂಬಲಿಸ್ಬೇಕಾ?
2000 ರೂಪಾಯಿ ಹೆಣ್ಮಕ್ಳಿಗೆ ಫ್ರೀ ಅಂತ ಕೊಡ್ತಾ ಇದ್ದಾರೆ. ನಾನು ಒಂದು ದಿವಸಕ್ಕೆ 2 ಕ್ವಾರ್ಟರ್ ಕುಡಿತೀನಿ. ಆ 2 ಕ್ವಾರ್ಟರ್ ಕುಡಿಯೋದ್ರಿಂದ ನಂದು ಒಂದು ಕ್ವಾರ್ಟರ್ಗೆ 50 ರೂಪಾಯಿ ಹೆಚ್ಚು ಮಾಡ್ಯಾರ. 2 ಕ್ವಾರ್ಟರ್ಗೆ ಒಂದು ದಿವಸಕ್ಕೆ 100 ರೂಪಾಯಿ ಅಂದರೆ ತಿಂಗಳಿಗೆ 3000 ರೂಪಾಯಿ. ನನ್ನ ಹತ್ರ ದುಡ್ಡು ಕಿತ್ಕೊಂಡು ನನ್ನ ಹೆಂಡತಿಗೆ 2000 ಕೊಡ್ತಾರೆ. ಇದು ಯಾವ ನ್ಯಾಯ? ಆಮೇಲೆ ಇವತ್ತು ರಾಹುಲ್ ಗಾಂಧಿ ಅವರು ಚೊಂಬು ಅಂತ ಹೇಳಿದ್ರು. ಇವತ್ತು ನೀವು ಎಲ್ಲಿ ಎಲ್ಲಿ ಏನೇನು ಮಾತಾಡ್ತಾ ಇದ್ದೀರಿ ಅಂದ್ರೆ, ನೀವು ದೇಶ ಕೊಡುಗೆ ಕೊಟ್ಟಿರೋದು ಏನಾದರೂ ಇದೆಯಾ? ಇವತ್ತು ನಿಮ್ಮ ಕಾಲದಲ್ಲಿ ಹಗರಣ, 2G spectrum, ಕಲ್ಲಿದ್ದಲು ಹಗರಣ, ಇವೆಲ್ಲ ಲಕ್ಷ ಲಕ್ಷ ಕೋಟಿಗಳು ಹಗರಣ ಮಾಡಿದ್ದೀರಿ. ಅದಕ್ಕಾಗಿ ಜನ ನಿಮಗೆ ತಕ್ಕ ಪಾಠ ಕಲಿಸಿದ್ದಾರೆ. ಇವತ್ತು ಏನು ನೀವು ಮಾಡಿರ್ತಕ್ಕಂಥ ಹಗರಣಗಳೇ ನಿಮ್ಮನ್ನ ಸೋಲಿಸಿ ಮನೆ ಕಳಿಸಿದ್ದಾರೆ. ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ರೈತರಿಗೆ, ಬಡವರಿಗೆ, ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಅನುಕೂಲ ಆಗೋ ರೀತಿ ದೇಶವನ್ನು ಆಳ್ತಾ ಇದ್ದಾರೆ. ಆಮೇಲೆ ಸೈನಿಕರಿಗೆ ಇವತ್ತು ಗಡಿ ಭದ್ರತೆಗಾಗಿ ಅವ್ರು ಮಾಡ್ತಕ್ಕಂಥ ಹೋರಾಟಗಳು.
ಬಿಜೆಪಿ ಏನ್ ಮಾಡ್ತಾ ಇದೆ ಸರ್? ಏನ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಎಲ್ಲರಿಗೆ, ಬಡವ್ರಿಗೆ ಎಲ್ಲರಿಗೆ ಒಳ್ಳೇದ್ ಮಾಡ್ತಾ ಇದೆ. ಎಲ್ಲಿ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು, 15 ಲಕ್ಷ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಅವ್ರು ಬಂದು ಕೆಲಸ ಮಾಡ್ತಿದ್ದಾರೆ, ಬಡವ್ರಿಗೆ ಕರೆಂಟ್ ಫ್ರೀ ಕೊಡ್ತಿದಾರ, ದುಡ್ಡು ಹಣ ಕೊಡ್ತಾ ಇದಾರ, ಅಕ್ಕಿ ಕೊಡ್ತಾ ಇದಾರ. ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಬಂದ್ರೇನೆ ಒಳ್ಳೇದು ಸರ್.
ಮೋದಿ ಅವರು ಬೇಕೇ ಬೇಕು. ಯಾಕಂದ್ರೆ ದೇಶಕ್ಕೆ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ನಮ್ಮ ಎಕನಾಮಿ, GDP ಅದೆಲ್ಲ ನೋಡ್ತಾ ಇದ್ರೆ ಮೋದಿ ಅವರು ಇನ್ನೊಂದ್ಸಲ ಬಂದ್ರೆ ನಾವು ಎರಡನೇ ಮತ್ತೆ ಮೂರನೇ ಸ್ಥಾನಕ್ಕೆ ಇದ್ದಿದ್ದು ಈಗ ಎರಡನೇ ಸ್ಥಾನಕ್ಕೆ ಬರುವಂತದ್ದು ಎಲ್ಲ ಸೂಕ್ಷ್ಮಗಳು ಕಾಣ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಕೂಡ ಅಭಿವೃದ್ಧಿ ಮಾಡ್ತಾ ಇದೆ, ಮಾಡ್ತಾ ಇದೆ ಅಂತ ಇಲ್ಲ ಅಂತ ಹೇಳ್ತಾ ಇಲ್ಲ. ನಮಗೆ ದೇಶಕ್ಕೆ ಮೋದಿ ಬೇಕು. ಮೋದಿ ಅವರು ಈ ಸಲ ಬಂದ್ರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಗೋಸ್ಕರ ನಾವು ಬಿಜೆಪಿನೇ ಬೆಂಬಲಿಸೋಣ.
ನಮ್ದು ಕಾಂಗ್ರೆಸ್ ಬರ್ಬೇಕು ಸರ್. ಬಿಜೆಪಿ ಏನ್ ಮಾಡ್ಯಾರ ಸರ್? ಈ ವರ್ಷ ಇದ್ರ ಏನ್ ಮಾಡ್ಯಾರ? ಬಡವ್ರಿಗೆ ಏನ್ ಮಾಡ್ಯಾರ ಸರ್?
10 ವರ್ಷದಿಂದ ಏನ್ ಮಾಡಿಲ್ಲ.
15 ವರ್ಷದಿಂದ ಏನ್ ಮಾಡ್ಯಾರ ಸರ್ ಅವ್ರು? ಭೂಮಿ ಇದ್ದವ್ರು ಸಾಮಾನ್ಯದವ್ರಿಗೆ 4-4 ಸಾವಿರ ಹಾಕ್ಯಾರ, ಇಲ್ದವ್ರಿಗೆ ಏನ್ ಹಾಕ್ಯಾರ ಹೇಳಿ ಸರ್ ನಾವು?
ಬಿಜೆಪಿಯಿಂದ ಸಾಕಷ್ಟು ಒಳ್ಳೆ ಆಗ್ಯಾವ, ಇಷ್ಟಂತ ಹೇಳಕ್ ಆಗೋದಿಲ್ಲ. ಅಂದ್ರೆ ಸಾಮಾನ್ಯದವ್ರಿಗೆ ತಿಳಿಯೋದಿಲ್ಲ. ಮಸ್ತ್ ಆಗ್ಯಾವ್ರಿ, ಮಸ್ತ್ ಭದ್ರತೆ ಆಗೈತೆ ನೋಡು. ಬಿಜೆಪಿಯಿಂದ ಭದ್ರತೆ ಆಗೈತೆ, ದೇಶದ ಭದ್ರತೆ.
ಬಿಜೆಪಿದೇನ್ ಸರ್ಕಾರ ಇಲ್ಲ ನಮಗೆ, ಕಾಂಗ್ರೆಸ್ಸೇ ಬರ್ಬೇಕು ನಮಗೆ. ಇಂದಿರಾ ಗಾಂಧಿ ಇರೋ ಸೋನಿಯಾ ಗಾಂಧಿ ಎಲ್ಲ ಸವಲತ್ತು ಮಾಡ್ಯಾರ ಸೆಂಟ್ರದಾಗ. ಮನೆ ಕೊಟ್ಟಾರ, ಇರಾಕ ಊಟ ಕೊಟ್ಟಾರ, 2000 ದುಡ್ಡು ಹಾಕ್ಯಾರ ಬಡವರಿಗೆ. ಕಾಂಗ್ರೆಸ್ಸೇ ಬರ್ಬೇಕು.
ಕಾಂಗ್ರೆಸ್ ಪಕ್ಷ ಬಂದ್ಬಿಟ್ಟು ನಮ್ಮ ಮಂಗಳಮುಖಿಯವರಿಗೆ ಸಿದ್ದರಾಮಯ್ಯ ಅವರು ಹೆಣ್ಣಿಗೆ ಏನು 5 ಗ್ಯಾರಂಟಿ ಫ್ರೀ ಅಂತ ಹೇಳಿದ್ದಾರೆ. ಅದರಲ್ಲಿ ಒಂದು ಗ್ಯಾರಂಟಿಗೆನೆ ನಮ್ಮ ಮಂಗಳಮುಖಿಯವರಿಗೆ ಒಂದು ಗ್ಯಾರಂಟಿನೂ ಬಂದಿಲ್ಲ. ಅದಕ್ಕೆ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕಿಂತ ಇವಾಗ ಕೊಡೋ ನರೇಂದ್ರ ಮೋದಿ ಯೋಜನೆಗಳು ನಮ್ಗೆ ಇಷ್ಟವಾಗಿ ನಮ್ಗೆ ಕಾಂಗ್ರೆಸ್ ಪಕ್ಷ ಬ್ಯಾಡ ಅಂತೇಳಿ ಬಿಜೆಪಿಗೆ ಇದಂತೇಳಿ. ಇವಾಗ ಎದಕ್ಕೆ ಕಾಂಗ್ರೆಸ್ ಪಕ್ಷ ಅಂದ್ರೆಗಿನ ಎಲ್ಲ ರೇಟ್ಗಳು ಜಾಸ್ತಿ ಮಾಡಿದ್ದಾರೆ. ವೈನ್ ಶಾಪ್ ಅಲ್ಲಿ ಸರಾಯಿ ರೇಟು ಜಾಸ್ತಿ ಮಾಡಿದ್ದಾರೆ, ಪ್ರತಿ ಒಂದು ರೇಟ್ಗಳು ಜಾಸ್ತಿ ಮಾಡಿ ನಮ್ ರೊಕ್ಕ ತಗೊಂಡ್ ನಮ್ಗೆ ಕೊಡ್ತಿದಾರ ಅವರು.
ಸರ್, ಬಿಜೆಪಿ ಏನ್ ಕೆಲಸ ಮಾಡ್ತಿದೆ? ಏನ್ ಮಾಡ್ತಿದೆ? ನಮ್ದು ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ಬಂದಿಗೆ ಬೇಸ್. karnataka ಕ್ಕೆ ಕಾಂಗ್ರೆಸ್ ಐತೆ, ನಮ್ಗೆ ಕಾಂಗ್ರೆಸ್ ಮೇಲಿಂದ ಕಾಂಗ್ರೆಸ್ ಬಂದಿದ್ದಕ್ಕೆ ಮೇಲ್ ನಮ್ಗೆ.
ಕಾಂಗ್ರೆಸ್ ಅಂದ್ರೆ ನೋಡಿ, ತುಕಾರಾಮ್ನ ಯಾರು ನೋಡಿಲ್ಲ ಸರ್. ಈ ರೋಡ್ ಅಭಿವೃದ್ಧಿ ಎಲ್ಲ ಮಾಡಿರೋದಂದ್ರೆ ಬಿಜೆಪಿ ಸರ್. ಎಲ್ಲ ಎಲ್ಲಿಗೆ ಹೋದ್ರೆ ಸಿಂಗಲ್ ರೋಡೇ ಇತ್ತು ಸರ್ ಇಲ್ಲಿ Ballari ಯಲ್ಲಿ. ಎಲ್ಲದಲ್ಲಿ ಆಗಿರೋದು ಡಬಲ್ ರೋಡ್ ಜನಾರ್ದನ್ ರೆಡ್ಡಿ ಬಂದಾಗ ಆಗಿರೋ ಸರ್. ಎಲ್ಲ ಒಳ್ಳೆ ಕೆಲಸ ಮಾಡ್ಯಾರ, ಅದಕ್ಕೆ ಬಿಜೆಪಿ ಬರ್ಬೇಕಂತ ಹೇಳ್ತೀವಿ ಸರ್.
ಇಲ್ಲ, Ballari ಅವರೇ ಆದ್ರೂ ಕೂಡ ಅವ್ರ ಪಕ್ಷ ಸರಿ ಇಲ್ಲ ಸರ್. ಅವರು ಆದ್ರೆ ಕೆಲಸ ಮಾಡ್ತಾರೆ. ಶ್ರೀರಾಮುಲು ಅವರು ಪಕ್ಷ ಸರಿ ಇಲ್ಲ, ಪಕ್ಷ ಕೆಲಸ ಮಾಡ್ಬೇಕಲ್ಲ. ಕಾಂಗ್ರೆಸ್ ಪಕ್ಷ ಆದ್ರೆ ಕೆಲಸ ಮಾಡುತ್ತೆ.
ಈಚ್ ಲೇಡಿಗೆ ಅಕೌಂಟ್ಗೆ 1 ಲಕ್ಷ ಹಾಕ್ತಾರೆ ಅಂದ್ರೆ ಆ ದುಡ್ಡು ಎಲ್ಲಿಂದ ಬರುತ್ತೆ? ನೀವು ಕೊಡ್ತೀರಾ? ರಾಹುಲ್ ಗಾಂಧಿ ಅವರು ಅವ್ರ ಅಕೌಂಟಿಂದ ಕೊಡ್ತಾರ? ನಮ್ ದುಡ್ಡು ನಮ್ಮಿಂದಾನೇ ಟ್ಯಾಕ್ಸ್ ತಗೋತಾರೆ, ನಾವೇ ಟ್ಯಾಕ್ಸ್ ಕಟ್ಬೇಕಲ್ಲ, ನಮ್ ಟ್ಯಾಕ್ಸ್ ಇಂದ ನಮ್ಗೆ ಕೊಡ್ತಾರೆ ಅಷ್ಟೇನೆ, ಇನ್ನೇನು ಇಲ್ಲ. ಅಕಾರ್ಡಿಂಗ್ ಟು ಮೀ ಬಿಜೆಪಿ ಬಂದ್ರೆ ಚೆನ್ನಾಗಿ.